ನಡೀತಾ ಇದೆ ಅಂತ ಏನು?
ನೋಡಿ, ಇವತ್ತು ಕ್ಯಾಬಿನೆಟ್ ರೀಶಫಲ್ ಅಂತ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ಹೇಳಿದ್ದಾರೆ. ಈ ರಾಜ್ಯದಲ್ಲಿರುವಂಥ ಎಲ್ಲ ಮಂತ್ರಿಗಳು, ಮೂವತ್ತ್ಮೂರು ಜನ ನಮ್ಮ ಮಂತ್ರಿಗಳಿದ್ದಾರೆ. ಅದು discretionary of chief minister and high command. High command ಏನು ತೀರ್ಮಾನ ಮಾಡ್ತದೆ, ಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೆ, ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ ಅಂತ ನಾನು ಸುಧಾಕರ್ ಎಲ್ಲ ಇದ್ದೀವಿ, ನಾವು ಬದ್ಧರಾಗಿರ್ತೀವಿ. ಹೈಕಮಾಂಡ್ ಯಾವುದೇ ತೀರ್ಮಾನ ತಗೊಂಡ್ರು, ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ತೀರ್ಮಾನ ತಗೊಂಡ್ರು ನಾವು ಆ ತೀರ್ಮಾನವನ್ನು ಒಪ್ಕೋತೀವಿ.
ದಸರಾ ಟೈಮಲ್ಲಿ ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿದ್ರು ಸರ್.
ನಾಯಕತ್ವ ಬದಲಾವಣೆ ಕೂಡ ಆಗುತ್ತೆ ರಾಜ್ಯದಲ್ಲಿ ಅಂತ
ಇವಾಗ ನೋಡಿದ್ರೆ ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಇದ್ದೀನಿ ಅಂತ ಹೇಳಿ
ಯಾವತ್ತೂ ಅವರು ನಾನೇ ಸಿ ಎಮ್ ಅಂತ ಹೇಳಿ ಲಾಸ್ಟಲ್ಲಿ ಹೇಳೇ ಇರ್ತಾರೆ, ಹೈಕಮಾಂಡ್ ಹೇಳಿದ್ರೆ ಮಾತ್ರ ಅಂತ. ಹೈಕಮಾಂಡ್ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತದೆ, ನನ್ನ ಜೊತೆಗೊಂಡಂತೆ, ಸುಧಾಕರ್ ಸಾಹೇಬ್ರ ಜೊತೆಗೊಂಡಂತೆ, ಡಿ ಸಿ ಎಮ್ ಅವ್ರ ಜೊತೆಗೊಂಡಂತೆ, ಮುಕ್ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಳಗೊಂಡಂತೆ ಎಲ್ಲರೂ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರ್ತೀವಿ ಅಂತಲೇ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ.
ಸರ್.
ಯಾವತ್ತು ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನೇ ನಾವು ಮಾಡೋದು.
ಸರ್, ಈಗ ಮತ್ತೊಂದು ವಿಚಾರ ಬರ್ತಾ ಇದೆ ಸರ್, ದಲಿತ
ಸರ್ ಈಗ
ದಲಿತ ಸಿ ಎಂ ವಿಚಾರ ಒಂದು ಬರ್ತಾ ಇದೆ.
ಸಿ ಎಂ ಮುನ್ನೆಲೆಗೆ ಬರ್ತಾ ಇದೆ ಸರ್.
ಈಗ ಪರಮೇಶ್ವರ್ ಅವರು ಕೂಡ ಮಾತನಾಡಿದ್ರು
ನೋಡಿ, ಎಲ್ಲರಿಗೂ ಅವ್ರವ್ರದ್ದು ಹಕ್ಕಿದೆ ರೀ, ತಪ್ಪೇನಿದೆ ಕೇಳೋದ್ರಲ್ಲಿ?
ಅಲ್ಲ, ಖಾಲಿ ಇದೆಯಾ?
ಎಲ್ಲರೂ ಎಲ್ಲರೂ ಪ್ರಸ್ತುತ ಖಾಲಿ ಇಲ್ಲ, ಅದು ಸತ್ಯ. ಬಟ್ ಕ್ಲೈಮ್ ಮಾಡೋದು ಅದು ಕರೆಕ್ಟ್ ಇದೆ, ಯಾರೇ ಕ್ಲೈಮ್ ಮಾಡೋದು ತಪ್ಪಿಲ್ಲ.
ಸರ್. ಎಲ್ಲ
ಅದರಲ್ಲಿ ಈಗ ಅವ್ರವ್ರ ಜಾತಿ ಜನಾಂಗಗಳ ಪರವಾಗಿ ದಲಿತರಾಗಲಿ, ಬ್ಯಾಕ್ವರ್ಡ್ಸ್ ಆಗಲಿ, ಮೇಲ್ಜಾತಿಯವರಾಗಲಿ ಎಲ್ಲರೂ ಕೇಳುವಂಥ ಹಕ್ಕಿದೆ.
ಮುಂದೆ ನೋಡಿ ಸರ್.
ಬಟ್ ಏನೇ ತೀರ್ಮಾನಗಳಾದ್ರೂ ಎ I C C ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ರಿದ್ದಾರೆ, ರಾಹುಲ್ ಗಾಂಧಿ ಸಾಹೇಬ್ರಿದ್ದಾರೆ, ನಮ್ಮ ವೇಣುಗೋಪಾಲ್ ಸರ್ ಇದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳು ಕುಂಡಿಸ್ಕೊಂಡು ಯಾವ ಥರ ಏನು ಮಾಡಬೇಕು ಅಂತ ರೀಶಫಲ್ ಆಗಲಿ, ಈ ರಾಜ್ಯದ ನಾಯಕತ್ವ ಆಗಲಿ ತೀರ್ಮಾನ ಆಗುವಂಥದ್ದು ಹೈಕಮಾಂಡ್.
ಖರ್ಗೆ ಸಾಹೇಬ್ರು ಅವಾಗ ಅವಾಗ ಹೈಕಮಾಂಡ್ ಅಂದ್ಬಿಡ್ತಾರೆ ಸರ್.
ಸರ್, ಇಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿರೋದು ಕೂಡ ಒಂದು ಇಂಟ್ರೆಸ್ಟಿಂಗ್
ಯಾಕೆ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿ ನಾನು ಹೋಗಿದ್ದೇವಲ್ಲ ಕಳೆದ ವಾರ, ತಪ್ಪೇನೈತೆ?
ಅಲ್ಲ? ಈಗ ಕೃಷ್ಣ ಬೈರೇಗೌಡರು ಹೋಗಿದ್ದಾರೆ
ಏ ತಪ್ಪೇನೈತೆ? ಕೃಷ್ಣ ಬೈರೇಗೌಡರು ನಮ್ಮ ನಾಯಕರು, ಡಿ ಕೆ ಶಿವಕುಮಾರ್ ಅವರು ನಮ್ಮ ನಾಯಕರು. ನಾನು ಲಾಸ್ಟ್ ವೀಕ್ ಹೋಗಿದ್ದೆ, ತಪ್ಪೇನಿದೆ? ನಮ್ಮದು ಕೆಲಸಗಳಿರ್ತವೆ, ನಮ್ಮ ಇಲಾಖೆ ಕೆಲಸಗಳಿರ್ತವೆ, ಹೈಕಮಾಂಡ್ ಭೇಟಿ ಮಾಡೋದಿರ್ತದೆ, ನಮ್ದು ಏನೇನೋ ಇರ್ತವೆ, ನಮ್ಮ ವೈಯಕ್ತಿಕ ಕೆಲಸಗಳಿರ್ತವೆ.
ಅಲ್ಲ, ಅವ್ರು ಆಸ್ಪಿರೆಂಟ್ ಅಲ್ವಾ ಸರ್ ಅವರು?
ಅದರಿಂದ ಯಾರು ಡೆಲ್ಲಿಗೆ
ಸರ್.
ಸರ್ ಅಧಿಕಾರ
ಹೋಗ್ಬಾರ್ದು ಅಂತ ಏನಿಲ್ವಲ್ಲ,
ನೀವುಗಳೇನಾದ್ರು ಕ್ಯಾ
ಸರ್ ಅಧಿಕಾರ ಹಂಚಿಕೆ ಮಾತುಕತೆ ಏನಾದ್ರು ಆಗಿತ್ತು ಸರ್ ಮೊದಲೇನಾದ್ರು?
ಗೊತ್ತಿಲ್ಲ ರೀ ಅದೆಲ್ಲ. ಇದೆಲ್ಲ ನಮ್ಮ ಮಟ್ಟದಲ್ಲಿ ಮಾತಾಡ್ತಾರಾ? ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಗೊತ್ತು ಏನು ತೀರ್ಮಾನ ಮಾಡಬೇಕು ಅಂತ, ಏನು ಮಾತುಕತೆ ಆಗಿದೆ ಅಂತ ಅವ್ರನ್ನೇ ಕೇಳ್ಬೇಕು,
ಅಲ್ಲ ಸರ್, ಈಗ ಎರಡು ಅಲ್ಲ ಸರ್ ಎರಡೂವರೆ
ಸರ್, ಪ್ರತಿ ಸಾರಿ ಸರ್ ಪ್ರತಿ
ನಮಗೆ ಗೊತ್ತಿಲ್ಲ.
ವರ್ಷ ಆದ್ಮೇಲೆ ಸಚಿವರು ರಾಜೀನಾಮೆ ಕೊಡಕ್ಕೆ ತಯಾರಿದೀವಿ ಅಂತ ಹೇಳ್ತಾ ಇದ್ದಾರೆ ಸರ್ ಈಗ.
ಸಾರಿನೂ ಸಿ ಎಂ ಬದಲಾವಣೆ ಸಂದರ್ಭದಲ್ಲಿ ದಲಿತ ಸಿ ಎಂ ವಿಚಾರ ಬರುತ್ತಲ್ಲ ಸರ್.
ಅದಕ್ಕೆ
ಅದೇ ಹೇಳ್ತಾ ಇದ್ದೀನಲ್ಲ, ದಲಿತ ಸಿ ಎಂ ಅಂತ ಕೇಳೋದ್ರಲ್ಲಿ ಏನು ತಪ್ಪಿದೆ? ಹಕ್ಕು ಮನ್ನಣೆ ಮಾಡೋದ್ರಲ್ಲಿ ಏನು ತಪ್ಪಿದೆ?
ಅಲ್ಲ ಸರ್, ಅದು ಸಿದ್ದರಾಮಯ್ಯನವರ ಅಲ್ಲ ಸಿದ್ ಸರ್ ಸಿದ್ದರಾಮಯ್ಯನವ್ರ ಬದಲಾವಣೆ ವಿಚಾರ
ದಲಿತರು ಕೇಳೋಕ್ಕೂ ಹಕ್ಕಿದೆ, ಎಲ್ಲರೂ ಕೇಳೋಕ್ಕೂ ಹಕ್ಕಿದೆ. ಡೆಮಾಕ್ರ ನೋಡ್ರಿ,
ಈ ಟೈಮಲ್ಲಿ ಕೇಳುವಂಥದ್ದು
ಬಂದಾಗ ಯಾಕೆ ಬರುತ್ತೆ ಅಂತ.
ಆಂತರಿಕ ಪ್ರಜಾಪ್ರಭುತ್ವ ಇರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಮುಖ್ಯಮಂತ್ರಿ ಆಗಬೇಕು ಅಂತ, ಇನ್ನೊಂದು ಮತ್ತೊಂದು ಆಗಬೇಕು ಅಂತ ಎಲ್ಲರಿಗೂ ಅವ್ರ ಹಕ್ಕನ್ನು ಪ್ರತಿಪಾದನೆ ಮಾಡುವಂಥದ್ದು ಆಂತರಿಕ ಪ್ರಜಾಪ್ರಭುತ್ವವನ್ನು ಕೊಟ್ಟಿರೋದು ಕಾಂಗ್ರೆಸ್ ಪಾರ್ಟಿ.
ಸರ್
ಅಲ್ಲ sir, V
ನಮ್ಮದೇನು ನಾವು puppets B J ಪಿಯವ್ರ ಥರ ನಮ್ಮ ಪಕ್ಷ ಅಲ್ಲ. ನಮ್ಮ ಪ ಬಿ ಜೆ ಪಿ They are ಪಪೆಟ್ಸ್, ಏನು ಹೇಳ್ತಾರೆ ಅದನ್ನ ಮಾಡೋದು.
ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ ಸರ್, ಈಗ ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಬಟ್ ನಮ್ಮ ನಮ್ಮ ಪಕ್ಷದಲ್ಲಿ ನಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿಕ್ಕೆ
ಸಾಕಲ್ಲ, ಅಲ್ಲಿ ಮಾಡೋಣ, ಅಲ್ಲಿ ಮಾತಾಡೋಣ.
ಅಲ್ಲ, ಕೆ ಎಚ್ ಮುನಿಯಪ್ಪ ಅವ್ರದ್ದು ಯಾಕೆ ಸರ್ ಹೆಸರು ಇದು
ಅವಕಾಶ ಇರ್ತದೆ.
ಪರಮೇಶ್ವರ್ ಅವರು, ಕೆ ಎಚ್ ಮುನಿಯಪ್ಪ ಅವರು ಸಿ ಎಂ ಆದ್ರೆ ನಾನು ಸ್ವಾಗತ
ಇದ್ದಕ್ಕಿದ್ದಂಗೆ ಬಂದ್ಬಿಡ್ತು ಕೆ ಎಚ್ ಮುನಿಯಪ್ಪ
ಯಾಕೆ ತಪ್ಪೇನಿದೆ?
ಮಾಡ್ತೀನಿ.
ಅವ್ರ ಹೆಸರು?
ಕೆ ಎಚ್ ಮುನಿಯಪ್ಪ ಅವರು ನಮ್ಮ ಲೀಡ್ರ್ ಅಲ್ವಾ? ಏಳು ಸರಿ ಎಂ ಪಿ ಏಳು ಸರಿ ಎಂ ಪಿ ಆಗಿದ್ರು, ಎಮ್ ಎಲ್ ಎ ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ.
ಅಲ್ಲ, ಅವ್ರು ಎಲ್ಲೂ ಹೇಳ್ಕೊಂಡೇ ಇಲ್ಲ, ಇವರೇ ಹೇಳ್ತಾ ಇದ್ದಾರೆ.
ಅವರು ಕೇಳೋದ್ರಲ್ಲಿ ತಪ್ಪೇನಿದೆ?
ಸರ್, ಈಗ ನಿನ್ನೆ K H
No wrong in it.
ಇಲ್ಲ, ಏನು ಕೇಳಬೇಕು ಅಂತ ಸರ್?
ಮುನಿಯಪ್ಪನವರು ಪರಮೇಶ್ವರ್ ಅವರಾದರೂ ನನಗೆ ಒಪ್ಪಿಗೆ ಅಂತ ಅಂತ ಇದ್ದಾರೆ.
ಇವಾಗ ಖಾಲಿ ಇಲ್ಲ ಅಂತ ನೀವೇ ಹೇಳ್ತೀರಾ, ಖಾಲಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಈ ಚರ್ಚೆ ಏನಕ್ಕೆ ಆಗ್ತಾ ಇದೆ?
ಆದವಾಗ ಅವ್ರು ಹೇಳ್ತಾ ಇರೋದು, ಎಲ್ಲರೂ ಹೇಳ್ತಾ ಇರೋದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರು ತೆಗೆದು ನಮ್ಗೆ ಕೊಡ್ರಿ ಅಂತ ಯಾರೂ ಕ್ಲೈಮ್ ಮಾಡ್ತಾ ಇಲ್ಲ. ಯಾವುದಾದ್ರೂ ಸಂದರ್ಭ ಬಂದರೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ತಪ್ಪೇನಿದೆ ಅದರಲ್ಲಿ?
ಸಿದ್ದರಾಮಯ್ಯನವರು ಸಿ ಎಂ ಆಗಿರ್ಬೇಕು ಅಂತ ತಾವೇನಾದ್ರು ಒತ್ತಾಯ ಏನಾದ್ರು ಮಾಡ್ತೀರಾ?
ಯಾರಿಗೆ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಐದು ವರ್ಷ ಏನಾದ್ರು?
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ಬೇಕಾ, ಇನ್ನೋರು ಯಾರೋ ಮುಖ್ಯಮಂತ್ರಿ ಆಗ್ಬೇಕಂತ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಏನೋ ಬಲಗೈ ಬಂಟ್ರ ಥರ ಇದೀರಾ ಸರ್ ನೀವು, ಸಿ ಎಂಗೆ ಬಲಗೈ ಬಂಟ್ರು ಅಂತ ಹೇಳ್ತೀರಾ ನೀವು, ಚರ್ಚೆ
ದಲಿತ ಸಮಾವೇಶಕ್ಕೆ ಸಿದ್ಧತೆ ನಡೀತಾ ಇದೆ.
ಕಾಂಗ್ರೆಸ್ ಪಕ್ಷದ ಬಲಗೈ ಬಂಟರ ಜೊತೆಯಲ್ಲಿ ಸಿದ್ದರಾಮಯ್ಯನವ್ರಿಗೂ ಎಲ್ಲರಿಗೂ, ನಾನು ಸುಧಾಕರ್ ಸಿದ್ದರಾಮಯ್ಯನವ್ರಿಗೂ ಬಲಗೈ ಬಂಟರು, ಡಿ ಕೆ ಶಿವಕುಮಾರ್ ಅವ್ರಿಗೂ
ಆಗ್ತಿದೆ
ಬೇರೆ ಥರ
ಬಲಗೈ ಬಂಟರು, ನಾವೆಲ್ಲರೂ we are followers
but ಬಟ್
ಅಲ್ಲ ಸರ್, ಸರ್ ಈಗ
of Congress party.
ನೀವೇ ಒಂಥರ ಇದು
ಸರ್ ಡಿ ಕೆ ಶಿವಕುಮಾರ್ ಅವರು ಕೂಡ ಸರ್ಕಾರ ಅಧಿಕಾರಕ್ಕೆ ಬರೋದ್ರಲ್ಲಿ ಅವ್ರದ್ದು ಪ್ರಯತ್ನ ಇದೆಯಲ್ವಾ? ಅವರು ಸಿ ಎಂ ಆಗಬಾರ್ದು ಅಂತ ಏನಾದ್ರು
ಯಾರು ಡಿನೈ ಮಾಡಿದ್ದು? ಯಾರು Who denied it?
ಹೌದಲ್ಲ?
ನಾನೇ ಹೇಳ್ತಾ ಇದ್ದೀನಿ, is also our leader. High command ನಿರ್ಧಾರ ಮಾಡ್ತದೆ ಯಾರ ಸಂದರ್ಭದಲ್ಲಿ ಯಾವ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತದ್ರಿ.
ಅಲ್ಲ, ಅವ್ರಿಗೊಂದು ಅವಕಾಶ ಸಿಗಬೇಕು ಅಂತ ಇಲ್ವ ಸರ್?
ನಾವು ಹೆಂಗೆ ಹೇಳೋಕ್ಕಾಗ್ತದೆ? We are all juniors. ಈ ಮುಖ್ಯಮಂತ್ರಿ ಸ್ಥಾನ ಬಗ್ಗೆ ಮಾತಾಡೋ ಅಂಥದ್ದು ನನಗೂ ಸುಧಾಕರ್ಗೆಲ್ಲ ಅಷ್ಟು ಇನ್ನೂ ವಯಸ್ಸೂ ಆಗಿಲ್ಲ, ಅಷ್ಟು ಕೆಪಾಸಿಟಿನೂ ಬಂದಿಲ್ಲ.
Bihar ಚುನಾವಣೆ ಆದ್ಮೇಲೆ ಏನಾದ್ರು ಆಗುತ್ತೆ ಸರ್?
Will see.
sir, ಮತ್ತೊಂದು ಕಡೆ Sir ಮತ್ತೊಂದು ಕಡೆ ಯತೀಂದ್ರ ಅವರು ಸರ್.
Sir. ಹೊಸೊಬ್ರಿಗೆ ಸಚಿವ ಸ್ಥಾನಕ್ಕೆ ಹೊಸೊಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ಚರ್ಚೆ ಆಗ್ತಿದೆ ಸರ್.
ಸುಮಾರು ಜನ ಕಾಯ್ತಾ ಇದ್ದಾರೆ ಸರ್ ಪಾಪ.
ಸುಮಾರು ಜನ ಕಾಯ್ತಾ ಇದ್ದಾರೆ.
ಜಾಗ
ತಪ್ಪೇನಿಲ್ಲ.
ನಂಜೇಗೌಡರು ಓಪನ್ ಆಗಿ ಹೇಳಿದ್ದಾರೆ ಸರ್ ಬೇಕು ಅಂತ.
ಓ ಎಸ್ ನಂಜೇಗೌಡ್ರಿಗೂ ಅಧಿಕಾರ ಇದೆ, ನಂಜೇಗೌಡ್ರಿಗೂ ಅಧಿಕಾರ ಇದೆ ಕೇಳಲಿಕ್ಕೆ, ಎಲ್ರಿಗೂ ಅಧಿಕಾರ ಇದೆ.
ಅವರು ನೆಕ್ಸ್ಟ್.
ಸೊ ಕೇಳ್ಬೋದು, ಕೇಳೋದ್ರಲ್ಲಿ ತಪ್ಪೇನಿಲ್ಲ. ನಂಜೇಗೌಡರು ಆಲ್ಸೋ ನಮ್ಮ ಸೀನಿಯರು, ತಾಲೂಕ್ ಪಂಚಾಯತಿ ಮೆಂಬರಿಂದ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮೆಂಬರಿಂದ, ಕೆ ಎಮ್ ಎಫ್ ಅಧ್ಯಕ್ಷರಿಂದ ಭಾಳಷ್ಟು ಅಧಿಕಾರಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಅನುಭವಿಸಿದ್ದಾರೆ. ಅವ್ರಿಗೂ ಕೇಳುವಂಥ ಎಲ್ಲ ಅರ್ಹತೆ ಇದೆ ನಂಜೇಗೌಡ.